ನಮಸ್ಕಾರ ವೀಕ್ಷಕರೇ, ನ್ಯೂಸ್ 7ಗೆ ಸ್ವಾಗತ. ನಾನು ರೀಟಾ. ವಿಶ್ವ ತಂತ್ರಜ್ಞರ ದಿನ ನಿಮಿತ್ತ ವಿಜಯಪುರ ನಗರದ ಗ್ಯಾಲಕ್ಸಿ ಹೋಟೆಲ್ನಲ್ಲಿ ಅತಿ ವಿಜೃಂಭಣೆಯಿಂದ ವಿಶ್ವ ತಂತ್ರಜ್ಞರ ದಿನ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಸ್ಟೇಟ್ ಪ್ರೆಸಿಡೆಂಟರಾದ ಮಂಜುನಾಥ್ ಶೃಂಗೇರಿ ಎಲ್ಲಾ ತಂತ್ರಜ್ಞರ ಉದ್ದೇಶಿಸಿ ಮಾತನಾಡಿದರು. ಜಿಲ್ಲೆಯ ಎಲ್ಲಾ ಟೆಕ್ನಿಷಿಯನ್ಗಳಿಗೆ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಹಿರಿಯ ತಂತ್ರಜ್ಞ ಸಿದ್ದನಗೌಡ ಕರಿಗೌಡರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀಕಾಂತ್ ಚಿಂಗಲ್ಗಿ ಎಲ್ಲಾ ತಂತ್ರಜ್ಞಗಳನ್ನು ಉದ್ದೇಶಿಸಿ ಮಾತನಾಡಿ ಹಾಗೂ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ವಿವರವಾಗಿ ಕೊಡುವುದರ ಜೊತೆಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಟೆಕ್ನಿಷಿಯನ್ಸರು ಉಪಸ್ಥಿತರಿದ್ದರು. ವರದಿ DP Managuli, Newsat7, Vijayapura.
ಈಗ ನಾವು ಚಪ್ಪಾಳೆ ಬಾರಿಸಬೇಕಾದ್ರೆ ಎರಡು ಕೈಗಳು ಬೇಕಾಗ್ತದೆ. ಎರಡು ಕೈ ಇದ್ರೆ ಚಪ್ಪಾಳೆ ಆಗ್ತದೆ. ಅದಕ್ಕೆ ಎರಡು ಕೈ ಜೋಡಿಸ್ಬೇಕಪ್ಪ ಅಂದ್ರೆ, ಒಂದು ಟೆಕ್ನಿಷಿಯನ್ ಒಂದು ರಿಪೋರ್ಟ್ ಕೊಟ್ಟರಪ್ಪ ಅಂದ್ರೆ, ಒಂದು ಡಾಕ್ಟರ್ ಸಕ್ಸಸ್ಫುಲ್ ಆಗಬೇಕಪ್ಪ ಚಪ್ಪಾಳೆ ಮುಖಾಂತರ. Every success doctors behind a technician ತಿಳ್ಕೊಂಡು ಇದೊಂದು ಇದು ಒಂದು ನಾಣ್ಯಕ್ಕೆ ಎರಡು ಮುಖ ಹೆಂಗಿರ್ತಾವ, ಹಂಗೆ ಇದು ಒಂದು ಟೆಕ್ನಿಷಿಯನ್ದು ಒಂದು ಮುಖ ಅಂತ ತಿಳ್ಕೊಂಡು ನಾವು ಹೇಳ್ಬೋದು. ಆಮೇಲೆ ಟೆಕ್ನಿಷಿಯನ್ ಲ್ಯಾಬೋರೇಟರಿ ಟೆಕ್ನಾಲಜಿಸ್ಟ್ ಹೇಳ್ಬೇಕಪ್ಪ ಅಂದ್ರೆ
ತಮ್ಮ ಜೀವನೇ ಮುಡುಪಾಗಿಟ್ಟಂಥ ಆರಾಧ್ಯ ದೇವರು ಶ್ರೀ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಮನದಲ್ಲಿ ನೆನೆದು ಇವತ್ತಿನ ಕಾರ್ಯಕ್ರಮಕ್ಕೆ ಈ ನಮ್ಮ ವರ್ಲ್ಡ್ ಲ್ಯಾಬೊರೇಟರಿ ಟೆಕ್ನಾಲಜಿ ಡೇ ನಿಮಿತ್ತ, ಪ್ರಯೋಗಾಲಯ ತಂತ್ರಜ್ಞರ ಸಂಘದ ದಿವಸದ ನಿಮಿತ್ತ ನಮ್ಮ ಬೆಂಗಳೂರು ನಗರದಿಂದ ಆಗಮಿಸಿರ್ತಕ್ಕಂಥ ಮತ್ತು ನಮ್ಮ ಆತ್ಮೀಯರು ಮತ್ತು ಹಲವಾರು ವರ್ಷಗಳಿಂದ ಈ ಟೆಕ್ನಿಷಿಯನ್ಗಳನ್ನು ಒಕ್ಕೂಟ ಮಾಡಿ ಕೂಡಿಸ್ಬೇಕು, ಅವ್ರನ್ನ ಒಗ್ಗೂಡಿಸ್ಬೇಕು ಅಂತ ಹೇಳಿ ಹಲವಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಕ್ಕಂಥ ಮತ್ತು ಟೆಕ್ನಿಷಿಯನ್ ಬಗ್ಗೆ ಬಹಳ ಅಪಾರ ಗೌರವ ಇಟ್ಕೊಂಡಿರ್ತಕ್ಕಂಥ ಮತ್ತು ನಮ್ಮ ಟೆಕ್ನಿಷಿಯನ್ಗಳ ಬೇಡಿಕೆಗೋಸ್ಕರ ಸಾಕಷ್ಟು ಪ್ರಯತ್ನ ಪಟ್ಟಿರುವಂತಹ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಸಿಂಗೇರಿ ಅವರಿಗೆ ನಮ್ಮ ಜಿಲ್ಲಾ ಪ್ರಯೋಗಾಲಯ ತಂತ್ರದ ಪರವಾಗಿ ಮತ್ತು ನಮ್ಮ ವೇದಿಕೆಯ ಪರವಾಗಿ, ನಮ್ಮ ಎಲ್ಲ ಟೆಕ್ನಿಷಿಯನ್ ಬಾಡಿ ಮೆಂಬರ್ಸ್ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಬ್ಯಾಂಕ್ನಲ್ಲಿ ವಿಶೇಷ ಜ್ಞಾನ ಪಡೆದಿರ್ತಕ್ಕಂಥ ಮತ್ತು ನಮ್ಮ ಸಂಘಟನೆಯ ಒಬ್ಬ ಪ್ರಾಮಾಣಿಕ ಖಜಾಂಚಿಯಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಮಿಸ್ಟರ್ ರಂಗಾಚಾರಿ ಜಾಗೀರ್ದಾರ್ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮೊಟ್ಟ ಮೊದಲಾಗಿ ಇಲ್ಲಿ ಬಂದಿರತಕ್ಕಂಥ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂಥ ನನ್ನ ಟೆಕ್ನಿಷಿಯನ್ ಬಂಧುಗಳು ಮತ್ತು ಇಲ್ಲಿ ನಗರದ ಎಲ್ಲ ಟೆಕ್ನಿಷಿಯನ್ ಬಂಧುಗಳಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಮಹನೀಯರಿಗೆ ನಾನು ಮೊಟ್ಟ ಮೊದಲಾಗಿ ಈ ವರ್ಲ್ಡ್ ಟೆಕ್ನಾಲಜಿ ಡೇಯ ಹೃತ್ಪೂರ್ವಕ ಸ್ವಾಗತವನ್ನು ಮತ್ತು ಅವರಿಗೆ ವಿಶೇಷ ಮಾಡುತ್ತೇನೆ. ಈ ಸಂದರ್ಭದಲ್ಲಿ ವರ್ಲ್ಡ್ ಟೆಕ್ನಾಲಜಿ ಡೇ ನಿಮಿತ್ತ ಎಲ್ಲರಿಗೂ ಶುಭ ಕೋರುತ್ತೇನೆ. ಈ ಸಂಘಟನೆ
ಸರ್ ಹೇಳಿ ಸರ್.
ಇವತ್ತು ಬಿಜಾಪುರ ನಗರದ ಖಾಸಗಿ ಹೋಟೆಲ್ನಲ್ಲಿ, ಗ್ಯಾಲಕ್ಸಿ ಹೋಟೆಲ್ನಲ್ಲಿ ಇವತ್ತಿನ ದಿವಸ ಪ್ರಯೋಗಾಲಯ ತಂತ್ರಜ್ಞರ ದಿವಸ ನಿಮಿತ್ತ ನಾವು ಇವತ್ತು ಆಚರಣೆ ಮಾಡಿದ್ವಿ, ವರ್ಲ್ಡ್ ಟೆಕ್ನಾಲಜಿ ಡೇ ಅಂತೇಳಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ನಮ್ಮಲ್ಲಿ ಬಂದಿದ್ದು ತುಂಬ ಹೆಮ್ಮೆ ವಿಷಯ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ತಾಲೂಕುಗಳಿನ ಟೆಕ್ನಿಷಿಯನ್ ಬಂಧುಗಳು ಉಪಸ್ಥಿತರಿದ್ದರು. ಅದರ ಜೊತೆಗೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಬಿಜಾಪುರ ನಗರದಲ್ಲಿ ಸಾಧನೆ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಗಳಿಗೆ ನಾವು ಇವತ್ತು ಸಾಧಕರ ರೂಪದಲ್ಲಿ ನಾವು ಇವತ್ತು ನೋಡಿದ್ವಿ, ಅವ್ರನ್ನ ಗೌರವ ಸಲ್ಲಿಸಿದ್ವಿ. ಸೊ ಇವತ್ತು ಒಟ್ಟಾರೆ ನಾನು ಬಿಜಾಪುರ ಸಮಸ್ತ ಜಿಲ್ಲೆಯ ಟೆಕ್ನಾಲಜಿಸ್ಟ್ಗಳಿಗೆ ನಾನು ವರ್ಲ್ಡ್ ಟೆಕ್ನಾಲಜಿ ಡೇ ಶುಭ ಹಾರೈಸ್ತೇನೆ ಮತ್ತು ಪ್ರತಿಯೊಬ್ಬರಿಗೂ ನಾನು ಇವತ್ತಿನ ದಿವಸ ಶುಭ ವಂದನೆ ಹೇಳ್ತೇನೆ.
ಸರ್, ಈಗ ನಿಮ್ಮದು ಲ್ಯಾಬ್ ಏನು ಪ್ರಯೋಗಾಲಯ?
ನಾನು ಶ್ರೀಕಾಂತ್ ಚಿಮ್ಮಲ್ಗಿ ಅಂತೇಳಿ, ಜಿಲ್ಲಾ ಡಿಸ್ಟ್ರಿಕ್ಟ್ ಲ್ಯಾಬೊರೇಟರಿ ಅಸೋಸಿಯೇಷನ್ ಪ್ರೆಸಿಡೆಂಟ್.